मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ತಡರಾತ್ರಿಯ ಸುದ್ದಿಗೋಷ್ಠಿಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಏನು ಅಂತಂದ್ರೆ, ನಮ್ಮ ದೇಶದ ಒಬ್ಬ ಅತಿ ದೊಡ್ಡ ಕಳ್ಳ, ಅತಿ ದೊಡ್ಡ ಕಳ್ಳ, ಅತಿ ದೊಡ್ಡ ಕಳ್ಳ, ಭ್ರಷ್ಟಾಚಾರಿ ಯಾರಾದ್ರೂ ಇದ್ರೆ ಅದು ಚುನಾವಣಾ ಆಯೋಗದ ಮುಖ್ಯ ಆಯುಕ್ತ ರಾಜೀವ್ ಕುಮಾರ್. ಈ ರಾಜೀವ್ ಕುಮಾರ್ ಇವತ್ತು ಡೆಲ್ಲಿಯ ಒಂದು ಸಮಾವೇಶದಲ್ಲಿ ಅವರು ಮಾತನಾಡ್ತಾ ಹೇಳಿದ್ದಾರೆ, ಸೋಷಿಯಲ್ ಮೀಡಿಯಾಗಳು ಡೆಮಾಕ್ರಸಿಗೆ ಅತ್ಯಂತ ಅಪಾಯಕಾರಿ, ಇಡೀ ಒಂದು ಸಮಾಜವನ್ನ ಪೊಲ್ಯೂಟ್ ಮಾಡಿಬಿಟ್ಟಿದ್ದೇವೆ ಅಂತ ಹೇಳಿ. ಈ ದೇಶದ ಪ್ರಜಾಪ್ರಭುತ್ವವನ್ನ, ಈ ದೇಶದ ಒಂದು ಅಶಾಂತಿ ವಾತಾವರಣವನ್ನ, ಇಡೀ ಚುನಾವಣಾ ವ್ಯವಸ್ಥೆಯನ್ನ ಅತ್ಯಂತ ಪೊಲ್ಯೂಟ್ ಮಾಡಿದಂತಹ, ಅತ್ಯಂತ ಭ್ರಷ್ಟ ಮಾಡಿದಂತಹ, ಅತ್ಯಂತ ಮೋಸ ಮಾಡಿದ, ಅತ್ಯಂತ ಕಳ್ಳತನ ಮಾಡಿದ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ದಾನೆ ಅಂತಂದ್ರೆ ಅದು ರಾಜೀವ್ ಕುಮಾರ್, ರಾಜೀವ್ ಕುಮಾರ್, ರಾಜೀವ್ ಕುಮಾರ್, chief election commissioner. ಈ ಕಳ್ಳನ ವಿರುದ್ಧ ನಾವು ಕೇಸ್ ಹಾಕೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಸಾಮಾಜಿಕ ಹೋರಾಟಗಾರರು ಈ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಆತ ನಿವೃತ್ತಿ ಆಗಿ ಮನೆಗೆ ಹೋಗ್ಬಾರ್ದು, ಜೈಲಿಗೆ ಹೋಗ್ಬೇಕು, ಅಲ್ಲಿವರೆಗೂ ನಾವು ಬಿಡೋದಿಲ್ಲ. ಈತ ಹೇಳ್ತಾನೆ, chief election commissioner, serious concerns about growing menace of misinformation and fake narratives on social media, comparing it environmental pollution. ಹೇಗೆ ಹೊರಗಡೆ ವಾತಾವರಣ ಪೊಲ್ಯೂಷನ್ ಆಗ್ತದೆಯೋ ಹಾಗೆ ಸೋಷಿಯಲ್ ಮೀಡಿಯಾ ಪೊಲ್ಯೂಷನ್ ಮಾಡ್ತಾ ಇದೆ ಅಂತ ಹೇಳಿ. ಬಿಜೆಪಿ IT cell, ನಿನ್ಗೆ ಬಿರಿಯಾನಿ ಹಾಕ್ತಾರಲ್ಲ ನಿನಗೆ, ರಾಜೀವ್ ಕುಮಾರ್ ನಿನಗೆ ಹಾಕ್ತಾರಲ್ಲ ದುಡ್ಡು, ಬೇಕಾದಷ್ಟು ದುಡ್ಡು ಕೊಡ್ತಾರಲ್ಲ, ಆ ಬಿಜೆಪಿ IT cell, ಆ ಬಿಜೆಪಿ IT ಮುಖ್ಯಸ್ಥ ಹೇಳ್ತಕ್ಕಂಥ ಸುಳ್ಳು, ಫೇಕ್ ನೆರೇಟಿವ್ಗಳನ್ನ, ಸುಳ್ಳುಗಳನ್ನ ಯಾರಾದ್ರೂ ಹೇಳಕ್ ಸಾಧ್ಯವಾ ಬೇರೆಯವರು? ನಿನ್ನ ಕಣ್ಣಿಗೆ ಕಾಣಿಸಲ್ವಾ? ಚುನಾವಣಾ ಆಯೋಗದ ನೀತಿ ಸಂಹಿತೆ ಜಾರಿಯಾಗಿದ್ರು ಹೇಗೆ ಪ್ರಧಾನಿ ಕೋಟ್ಯಾಂತರ ಯೋಜನೆಗಳನ್ನ ಆನ್ ಮಾಡ್ತಾರೆ? ಹೇಗೆ ಪ್ರಧಾನಿ ಈಗ ಒಂದು ವಕ್ಫ್ ಬೋರ್ಡ್ ಬಗ್ಗೆ ಮೀಟಿಂಗ್ ಮಾಡ್ತಾರೆ? ಹೇಗೆ ಅಲ್ಲಿ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಹೊಸ ಕಾನೂನು ತರ್ತೀವಿ ಅಂತ ಅನೌನ್ಸ್ ಮಾಡ್ತಾರೆ? ಹೇಗೆ ಅಲ್ಲಿ ಬಿಜೆಪಿಯ ಅಭ್ಯರ್ಥಿಗಳು ನೇರವಾಗಿ ಹಣವನ್ನ ಜನರಿಗೆ ಹಂಚ್ತಾ ಇದ್ದಾರೆ? ಮಿಸ್ಟರ್ ರಾಜೀವ್ ಕುಮಾರ್ ಕಳ್ಳ, ದೊಡ್ಡ ಕಳ್ಳ.
2-day international conference global election year 2024, ಇದರಲ್ಲಿ ಇವ್ರು ಮಾತನಾಡ್ತಾ ಹೇಳ್ತಾರೆ ನ್ಯೂ ಡೆಲ್ಲಿಯಲ್ಲಿ, anti pollution measures urgent ನೀಡಂತೆ, urgent ಆಗಿ ನೀನು ಅರೆಸ್ಟ್ ಮಾಡಿಸ್ತೀವಿ. ಇವತ್ತು RTI ಅರ್ಜಿ, ಒಬ್ರು RTI ಕಾರ್ಯಕರ್ತ ಅರ್ಜಿ ಹಾಕೊಂಡಿದ್ರೆ ಇದೇ ರಾಜೀವ್ ಕುಮಾರ್ ಏನ್ ಉತ್ತರ ಕೊಟ್ಟಿದ್ದಾರೆ ಗೊತ್ತಾ? ಏನ್ ಉತ್ತರ ಕೇಳಿದ್ದು ನಾವು RTI ಏನ್ ಕೇಳಿದ್ದು, ನಮ್ಮ ಸ್ನೇಹಿತರು ಏನ್ ಕೇಳಿದ್ರು ಅಂತಂದ್ರೆ, ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸಂಜೆ 5 ಗಂಟೆಯಿಂದ 6 ಗಂಟೆ ಸಮಯದಲ್ಲಿ 70 ಲಕ್ಷ ಮತ ಆಗಿದೆಯಲ್ಲಪ್ಪ, ಮತದಾನ ಆಗಿದೆಯಲ್ಲ, ಅದು ಎಲ್ಲ ಆಯ್ತು, ಎಷ್ಟ್ ಜನ ಕ್ಯೂ ನಿಂತಿದ್ರು? ಕ್ಯೂ ನಿಂತಿದ್ದಾಗ 5 ಗಂಟೆಯಿಂದ 6 ಗಂಟೆಗೆ ನೀವು 8 ಗಂಟೆವರೆಗೂ ಮತದಾನ ಮಾಡಿದ್ದಲ್ಲ, ಈ 8 ಗಂಟೆವರೆಗೂ ಮತದಾನ ಮಾಡಿದಾಗ ಎಷ್ಟು ಜನಕ್ಕೆ ನೀನು ಸ್ಲಿಪ್ ಕೊಟ್ಟಿದ್ದೆ, ಎಷ್ಟು ಜನಕ್ಕೆ ಸ್ಲಿಪ್ ಕೊಟ್ಟಿದ್ದೆ ಅಂದ್ರೆ ಅದಕ್ಕೆ ಪ್ರೀ ಸ್ಲಿಪ್ ಅಂತ ಕರೀತಾರೆ. ಅಂದ್ರೆ ಪೂರ್ವ ಚೀಟಿ. ಅಂದ್ರೆ 5 ಗಂಟೆಗೆ ಬಂದ ತಕ್ಷಣ ಒಂದು ಸ್ಲಿಪ್ ಕೊಡ್ತಾರೆ, ಇನ್ನೇನು ಮುಗೀತದೆ ಮತದಾನ ಅಂದಾಗ. ಅಂತ ಸ್ಲಿಪ್ಗಳನ್ನ ಎಂಟ್ರಿ ಮಾಡ್ಬೇಕು, ಇಷ್ಟು ಜನ ಕೊಟ್ಟಿದೀವಿ ಅಂತ ಬರಿಬೇಕು. ಮತಗಟ್ಟೆ ಅಧಿಕಾರಿ ಕಾನೂನು ಇದೆ ಗೊತ್ತಲ್ವಾ ರಾಜೀವ್ ಕುಮಾರ್? ಎಷ್ಟು ಜನ ಕೊಟ್ಟಿದ್ರಿ? ಆಯ್ತು, ಈಗ ನೀವೇನ್ ಹೇಳ್ತಾ ಇದ್ದೀರಾ, ಅಂತಹ ಯಾವುದೇ ಮಾಹಿತಿ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅಂದ್ರೆ 70 ಲಕ್ಷ ಮತಗಳನ್ನ ಎಲ್ಲಿಂದ ಹಾಕಿಸ್ತಪ್ಪ? ಹೆಂಗ ಹಾಕಿಸ್ತೆ ನೀನು ಮತಗಳನ್ನ? ಇವತ್ತೇನ್ ಹೇಳ್ತಾ ಇದೀಯಾ, ಪ್ರೀ ಸ್ಲಿಪ್ಗಳೇ ಇಲ್ಲ ಅಂತ ಹೇಳ್ತಾ ಇದೀಯಾ. ಆಮೇಲೆ ಡಿಜಿಟಲ್ ಮಾಹಿತಿಗಳನ್ನ ಕೊಡಿ ಅಂದ್ರೆ ಫಾರಂ 17C ಕೊಡಿ ಅಂದ್ರೆ ಚಲಾವಣೆಯಾದ ಮತಗಳೆಷ್ಟು, ಒಟ್ಟು ಮತಗಳೆಷ್ಟು ಮತ್ತು ಅಭ್ಯರ್ಥಿಗಳು ಪಡ್ಕೊಂಡ ಮತಗಳೆಷ್ಟು, ಈ ಮೂರು ಮತಗಳು ಟ್ಯಾಲಿ ಆಗ್ಬೇಕಲ್ವಾ? ಆ ಸಾಕ್ಷ್ಯ ಕೊಡಲ್ಲ ಅಂತೀಯ ಕಳ್ಳ ಕಳ್ಳ ಕಳ್ಳ. ಇನ್ನೊಂದು ಏನು, ಅಲ್ಲಿ ನಿಂತಿದ್ರಲ್ಲ ಕ್ಯೂ ಜನ, ಸಂಜೆ 5 ಗಂಟೆಯಿಂದ 8 ಗಂಟೆವರೆಗೂ ಮತ ಹಾಕಿದ್ರು ಅಂತ ಇಂತಿಂತ ಮತಗಟ್ಟೆಯಲ್ಲಿ ಅಂತ ಹೇಳ್ತಾ ಇದೀಯ ನೀನು. ಆ ಮತಗಟ್ಟೆಗಳ CCTV footage ಕೊಡಪ್ಪ, ವಿಡಿಯೋ ಕವರೇಜ್ ಫುಟೇಜ್ ಕೊಡಪ್ಪ ಅಂತಂದ್ರೆ ನೀನು ನಿಮ್ಮ ಇನ್ನೊಬ್ಬ ದೊಡ್ಡ ಕಳ್ಳ, ಆ ದೊಡ್ಡ ಕಳ್ಳನ್ಗೆ ಹೇಳಿ ಏನ್ ಮಾಡಿಸ್ತೆ ನೀನು ರಾಜೀವ್ ಕುಮಾರ್? ನಾವು ಸರ್ಕಾರ ಕಾನೂನನ್ನೇ ಬದಲಾಯಿಸ್ಬಿಡ್ತು ಈ ಕಳ್ಳ ಸರ್ಕಾರ. ಏನಂತ, ನಾವು ಯಾವುದೇ ಡಿಜಿಟಲ್ ಸಾಕ್ಷ್ಯಗಳನ್ನ ಕೊಡಲ್ಲ, ಅದು ಮತದಾರರ ಗೌಪ್ಯತೆಯನ್ನ ಬಹಿರಂಗಪಡಿಸುತ್ತೆ ಅಂತ. ನಿನ್ ಮಕ್ಕಕ್ಕೆ ಲೈ ಏನೋ ಗೌಪ್ಯತೆಯನ್ನ ಬಹಿರಂಗಪಡಿಸುತ್ತಂತೆ. ಏನ್ ಗೌಪ್ಯತೆ? ನೀನ್ ಮಾಡಿರೋ ಕಳ್ಳತನ ಬಹಿರಂಗಪಡಿಸುತ್ತದೋ? 5 ಗಂಟೆಯಿಂದ 8 ಗಂಟೆವರೆಗೂ ಮತದಾನ ಹಾಕಿದ್ರಲ್ಲ ಜನ, ಎಲ್ಲಿದ್ರು ಅವರು? ಯಾರು ನಿಂತಿದ್ರು ಅಲ್ಲಿ? ಯಾಕೆಂದ್ರೆ ಅಲ್ಲಿ ಯಾರು ನಿಂತಿರ್ಲಿಲ್ಲ.
70 ಲಕ್ಷ ಮತದಾನ ಆಗಿದ್ದು ನೀನ್ ಕೊಟ್ಟಿರೋ ಫೇಕ್ ಮತಗಳಿಂದ, ನೀನ್ ಕದ್ದಿರೋ ಮತಗಳಿಂದ. ಅದಕ್ಕೆ CCTV footage ಕೊಡಲ್ಲ ಅಂತ ಹೇಳ್ತಾರೆ. ಹೋಗ್ಲಿ, ಅಟ್ಲೀಸ್ಟ್ ಆ ಪ್ರೀ ಸ್ಲಿಪ್ ಕೊಡಪ್ಪ, ನೀನ್ ಕೊಟ್ಟಿದ್ದಲ್ಲ, ಟೋಕನ್ ಕೊಟ್ಟಿದ್ದಲ್ಲ ಅವ್ರಿಗೆ, ಆ ಟೋಕನ್ ಕೊಡೋದು ಕೊಡಲ್ಲ. ಕಳ್ಳ ಯಾರು? ಯಾರು ಪೊಲ್ಯೂಷನ್ ಮಾಡ್ತಾ ಇರೋರು? ಸೋಷಿಯಲ್ ಮೀಡಿಯಾಗಳ. ನೀನ್ ಎಲ್ಲಾ ತಪ್ಪುಗಳನ್ನ ಎತ್ತಿ ಎತ್ತಿ ತೋರಿಸ್ತಾ ಇರೋದಕ್ಕೆ ಈಗಾಗ್ಲೇ ನೀನು ನಿನ್ನ ದೊಡ್ಡ ಕಳ್ಳ ಇಬ್ರು ಕಳ್ಳರು ಇಬ್ರು ಸೇರ್ಕೊಂಡು ಇಡೀ ಮೀಡಿಯಾಗಳನ್ನ ನೀವು ಕ್ಯಾಪ್ಚರ್ ಮಾಡಾಗಿದೆ. ಈ ದೇಶದಲ್ಲಿ ED, CBI, IT ಎಲ್ಲರೂ ಕೂಡ ಕ್ಯಾಪ್ಚರ್ಡ್. ಅದನ್ನೇ ರಾಹುಲ್ ಗಾಂಧಿ ಹೇಳಿದ್ದು, ಈ ಸ್ಟೇಟ್, ಇಂಡಿಯನ್ ಸ್ಟೇಟ್ ಇದೆಲ್ಲ, ಇದು capture state, capture state by Modi and Amit Shah. Even Supreme Court ಕೂಡ ಕ್ಯಾಪ್ಚರ್ ಆಗಿದೆ. ಇಂಥ ಸಮಯದಲ್ಲಿ ನೀವು ಇವತ್ತು ಹೇಳ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾ ಪೊಲ್ಯೂಟ್ ಮಾಡಿದೆ ಅಂತ ಹೇಳಿ. ನೀವು ಮಾಡಿರತಕ್ಕಂಥ ಎಲ್ಲ ಅಕ್ರಮಗಳನ್ನ ತೆಗೆದು ಎಳೆ ಎಳೆಯಾಗಿ ಎಳೆ ಎಳೆಯಾಗಿ 17C ಕೊಟ್ಟಿಲ್ಲ, CCTV footage ಕೊಟ್ಟಿಲ್ಲ, ಮತ್ತು ಪ್ರೀ ಸ್ಲಿಪ್ ಕೊಟ್ಟಿಲ್ಲ. RTI ಕಾರ್ಯಕರ್ತರನ್ನ ಮಾತನಾಡಿಸಿ ವಕೀಲ ಅಹಮದ್ ಅವರೆಲ್ಲ ನಿಮ್ಮ ಮಾತುಗಳನ್ನ ಹೇಳ್ತಾ ಹೇಳ್ತಾ ಬಂದ್ರೆ ನೀವೆಲ್ಲಾ ಸಾಕ್ಷಿಗಳನ್ನ ನಾಶ ಮಾಡಿದ್ಯಾ, ದೊಡ್ಡ ಕಳ್ಳ ಅಲ್ವಾ? ಸೊ ಇದನ್ನೆಲ್ಲ ಹೇಳಿದ್ರೆ, ಯಾಕೆಂದ್ರೆ ಇದನ್ನ ಗೋಧಿ ಮೀಡಿಯಾ ಹೇಳಲ್ಲ, ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ Modi, captured by Modi. ED, IT, CBI, media and Election Commission and Supreme Court. Nothing is free in India. Everything is captured. Indian state is captured. Indian state is captured by Amit Shah and Modi. Amit Shah and Modi captured by crony capitalist. These crony capitalist captured by crony capitalist of America. ಉದ್ಯಮಿಗಳಿಂದ, ಉದ್ಯಮಿಗಳಿಗಾಗಿ, ಉದ್ಯಮಿಗಳಿಗೋಸ್ಕರ ನಡೆಸ್ತಾ ಇರೋ ಸರ್ಕಾರ. ಈ ಉದ್ಯಮಿಗಳ ಸರ್ಕಾರಕ್ಕೆ ಅವ್ರಿಗೆ ಬೇಕಾದಾಗ ಮತಗಳನ್ನ ತಿರ್ಚೋ ದೊಡ್ಡ ಕಳ್ಳ ರಾಜೀವ್ ಕುಮಾರ್. ಇವ್ರು ಹೇಳ್ತಾರೆ ಸೋಷಿಯಲ್ ಮೀಡಿಯಾ ಹಾರ್ಮ್ ಮಾಡ್ತಾ ಇದೆ. ಬಿಜೆಪಿ IT cell ಹೇಳ್ತಕ್ಕಂಥ, ಬಿಜೆಪಿ IT cell create ಮಾಡ್ತಕ್ಕಂಥ ಫೇಕ್ ನರೇಟಿವ್ಸ್, ಫೇಕ್ ವಿಡಿಯೋಗಳು, ಸುಳ್ಳು ಸುಳ್ಳು ಸುದ್ದಿಗಳು ಬಹುಶಃ ಯಾವ ದೇಶದ ಫೇಕ್ ಲೈ ಮಿಸ್ಇನ್ಫಾರ್ಮೇಶನ್ ಎಲ್ಲೂ ಬರಲ್ಲ. ನೀವು ಯಾವತ್ತಾದ್ರೂ ಅವ್ರು ಕೇಳಿದ್ಯಾ ಮಿಸ್ಟರ್ ರಾಜೀವ್ ಕುಮಾರ್? ಇಲ್ಲಿ ಹೇಳ್ತಾರೆ ಅರ್ಜೆಂಟ್ ಆಗಿ ಇದಕ್ಕೆ ಕ್ರಮ ಕೈಗೊಳ್ಳಬೇಕು. Social media algorithms are designed in a way that repeatedly presents content aligned with existing views, reinforcing the perspective without exposing the person to the other side of the argument. Algorithm. What Nonsense. ನೀವು ಮಿಸ್ಟರ್ ರಾಜೀವ್ ಕುಮಾರ್, ಈ ಇನ್ನೊಬ್ಬರ ಪ್ರತಿಕ್ರಿಯೆ ಕೇಳದೆ ಎಲ್ಲ ನೀವು ಬೇಕಾದ ಉತ್ತರ ಹಾಕ್ತದೆ ಅಂತ ಹೇಳ್ತಾ ಇದ್ದೀರಲ್ಲ, ಬನ್ನಿ ಇವತ್ತು ಕೂಡ ನೀವು ಇದೇ ಸೋಷಿಯಲ್ ಮೀಡಿಯಾಗಳಿಗೆ ಇಂಟರ್ವ್ಯೂ ಕೊಡಿ, ಇಡೀ ಸೋಷಿಯಲ್ ಮೀಡಿಯಾ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಯಾಕೆ ಒಂದ್ ಸೈಡ್ ನೆರೇಟಿವ್ ಆಗುತ್ತೆ? ಯಾಕೆ ಒಂದ್ ಸೈಡ್ ನೆರೇಟಿವ್ ಆಗುತ್ತೆ ಮಿಸ್ಟರ್ ಕಳ್ಳ? Certainly prevent that, especially in case of detectable fakes. Detectable fakes. It is like first spreading disease and then selling medicines. ಮೊದಲು ಕಾಯಿಲೆ ಹಂಚಿ ಆಮೇಲೆ ಔಷಧಿ ಕೊಡೋದು ಅಂತ ಹೇಳಿ. ಖಂಡಿತ ಇಡೀ ದೇಶಕ್ಕೆ, ಇಡೀ ದೇಶದ ಚುನಾವಣಾ ವ್ಯವಸ್ಥೆನ ಡಿಸೀಸ್ ಮಾಡಿ ಈಗ ನೀನು ಔಷಧಿ ಕೊಡೋ ಮಾತನಾಡ್ತೀನಿ. ನೀನು ಹೋಗ್ಬೇಕಲ್ಲ ಈಗ ಮನೆಗೆ, ನಿನ್ ಟೈಮ್ ಆಯ್ತಲ್ಲ, ಅದಕ್ಕೆ ಈಗ ಒಳ್ಳೆ ಮಾತುಗಳನ್ನ ಹೇಳಕ್ಕೆ ಟ್ರೈ ಮಾಡ್ತೀಯ. ಅಂಡ್ ಅದನ್ನ ನೀನ್ ಎಲ್ಲಾ ತಪ್ಪುಗಳನ್ನ ಸೋಷಿಯಲ್ ಮೀಡಿಯಾ ಮೇಲೆ ಎತ್ತಾಕ್ಬಿಟ್ಟು ಅವ್ರ ಮೇಲೆ ಎತ್ತು ನೀನು ಪಾರಾಗಕ್ ನೋಡ್ತಿದ್ಯಾ. Let the social media platform which have been instrumental in providing critical space for free voice, free expression, not to be social media digital platforms have greatly benefited democracy by making information more accessible and giving people a space of free and expression. But in the other hand, they have also been misused and tools to undermine these very principles. ಅಂದ್ರೆ ಮಿಸ್ಟರ್ ರಾಜೀವ್ ಕುಮಾರ್, ನೀವೇನ್ ಹೇಳ್ತಾ ಇದ್ದೀರಾ? ಮಿಸ್ಯೂಸ್ ಆಗ್ತಾ ಇದೆ ಅಂತ ಹೇಳಿ. ಇಡೀ ಮಿಸ್ಯೂಸ್, EVMಗಳನ್ನ ಮಿಸ್ಯೂಸ್ ಮಾಡಿದ್ದು, ವೋಟರ್ ಲಿಸ್ಟ್ ಅನ್ನ ಇಲ್ದಿರೋ ವೋಟರ್ನ ಲಿಸ್ಟ್ ಸೇರಿಸಿದ್ದು, ಇರೋ ವೋಟರ್ಗಳನ್ನ ಕಿತ್ತಾಕಿದ್ದು, 10 ಲಕ್ಷ 20 ಲಕ್ಷ ಓಟುಗಳನ್ನ ಸೇರಿಸ್ತೀರಾ? ಹೇಗ್ ಸೇರಿಸ್ತೀರಾ? 10 ಲಕ್ಷ 20 ಲಕ್ಷ ಓಟುಗಳನ್ನ, 20 ಲಕ್ಷ ಓಟುಗಳನ್ನ ಕಿತ್ತಾಕ್ತೀರಾ? ಹೇಗ್ ಕಿತ್ತಾಕ್ತೀರಾ? ಆನ್ what basis? ಇದೇ ಉತ್ತರ ಪ್ರದೇಶದಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಒಂದೇ ಒಂದು ಸೀಟು ಗೆಲ್ಲೋ ಹಾಗಿರ್ಲಿಲ್ಲ ಬಿಜೆಪಿ. ಪೊಲೀಸ್ನವರು ಬಂದೂಕು ತೋರಿಸಿ, ಬಂದೂಕು ತೋರಿಸಿ, ಬಂದೂಕು ತೋರಿಸಿ ಮಹಿಳೆಯರನ್ನ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಮಹಿಳೆಯರನ್ನ ಬಂದೂಕು ತೋರಿಸಿ ಅವರು ಮತಗಟ್ಟೆಗೆ ಬರದ ಹಾಗೆ ನೋಡ್ಕೊಂಡ್ರಲ್ಲ ಮಿಸ್ಟರ್ ರಾಜೀವ್ ಕುಮಾರ್, ಮಿಸ್ಟರ್ ರಾಜೀವ್ ಕುಮಾರ್, ಇದು ಪೊಲ್ಯೂಟೆಡ್ ಎಲೆಕ್ಷನ್ ಸಿಸ್ಟಮ್ ಅಲ್ವಾ? ಈ ಪೊಲ್ಯೂಟೆಡ್ ಎಲೆಕ್ಷನ್ ಸಿಸ್ಟಮ್ ನ ಜಾರಿಗೆ ತಂದವ್ರು ಯಾರು? ಜಾರಿಗೆ ತಂದವ್ರು ಯಾರು? ಇಂಡಿಯನ್ ಎಲೆಕ್ಷನ್ ಸಿಸ್ಟಮ್ ನ ಕೊಂದವ್ರು ಯಾರು? ಟಿ.ಎನ್. ಶೇಷನ್ ನಂತಹ ದೊಡ್ಡ, ಅತಿ ದೊಡ್ಡ ಒಬ್ಬ ಸುಧಾರಕ ಈ ಎಲೆಕ್ಷನ್ ಸಿಸ್ಟಮ್ ನ ಎಷ್ಟು ಮಟ್ಟಕ್ಕೆ ಸುಧಾರಣೆ ಮಾಡಿದ್ರು. ಅಂತ ಸಿಸ್ಟಮ್ ನ ಕೊಲ್ಯಾಪ್ಸ್ ಮಾಡಿ ಅದನ್ನ ಕೊಂದು ಗುರುತೇ ಸಿಗದ ಹಾಗೆ ಅದನ್ನ ಭೂಮಿಯಲ್ಲಿ ಹಾಕಿ ಮುಚ್ಚಾಕಿದ್ ಯಾರು? ರಾಜೀವ್ ಕುಮಾರ್. ನಿಮ್ ಎಲ್ಲಾ ತಪ್ಪುಗಳನ್ನು ಎತ್ತಿ ತೋರಿಸಿದಕ್ಕೆ, ನೀವು ಅಷ್ಟು ನೀವು ಪ್ರಾಮಾಣಿಕರಾಗಿದ್ರೆ ಬಿಡಿ CCTV footage. ಅವು ಎಲ್ಲಾ CCTV footage ನೋಡಕ್ಕೆ ಮೂವತ್ತು ಏನೋ 390 ಸಾವಿರ 3900 ವರ್ಷ ಬೇಕಾಗುತ್ತೆ ಅಂತೆ. What nonsense you bugging, what nonsense.
ಕೇಳಿರೋದು ಇಷ್ಟೇ, ಸಂಜೆ 5ರಿಂದ 8 ಗಂಟೆಗೆ ಇಂತಿಂಥ ಬೂತ್ಗಳಲ್ಲಿ ಮಿಸ್ ಮ್ಯಾಚ್ ಆಗಿದೆಯಲ್ಲ, ಆ ಮಿಸ್ ಮ್ಯಾಚ್ ಆಗಿರೋ ವಿಡಿಯೋನ ಕೊಡಿ ಅಂತ ಹೇಳಿ. ಯಾಕೆ ಕೊಡ್ತಾ ಇಲ್ಲ? ಆ ಮಿಸ್ ಮ್ಯಾಚ್ ಆಗಿರೋ VVPAT ಸ್ಲಿಪ್ಗಳನ್ನ ಮತಗಳ ಜೊತೆ EVM ಜೊತೆ ಟ್ಯಾಲಿ ಮಾಡಿ ಯಾಕೆ ಮಾಡಲ್ಲ? 17C form ಅಲ್ಲಿ ಚಲಾವಣೆಗೊಂಡ ಒಟ್ಟು ಮತದಾರರು, ಚಲಾವಣೆಗೊಂಡ ಮತದಾರರು ಮತ್ತು ಅಭ್ಯರ್ಥಿಗಳು ಪಡೆದ ಮತಗಳು, ಈ ಮೂರು ಇರುತ್ತವೆ ಟ್ಯಾಲಿ. ಇದನ್ನ ಯಾಕೆ ಕೊಡಲ್ಲ ನೀವು? ಯಾಕೆ ಕೊಡಲ್ಲ? ಯಾಕೆ ಕೊಡಲ್ಲ ಇದನ್ನ? ಇದನ್ನ ರಾಹುಲ್ ಗಾಂಧಿ ಮೊನ್ನೆ ಅವರ ಕಾಂಗ್ರೆಸ್ ಹೊಸ ಕಚೇರಿಯ ಸಂದರ್ಭ ನಿಂತ್ಕೊಂಡು ಹೇಳಿ, ಚುನಾವಣಾ ಆಯೋಗ ಕೊಡಲ್ಲ, ಯಾಕೆ ಕೊಡಲ್ಲ, ನಾನು ನಿಂತ್ಕೊಂಡು ಕೇಳ್ತೀನಿ ಆಯೋಗದ ಮುಂದೆ ಅಂತ ಹೇಳಿ. ಯಾಕೆ ರಾಹುಲ್ ಗಾಂಧಿ ಇನ್ನೂ ಹೋಗಿ ಚುನಾವಣಾ ಆಯೋಗದ ಮುಂದೆ ನಿಂತ್ಕೊಂಡಿಲ್ಲ? ಎಲ್ಲಿದೆ ಚುನಾವಣಾ ಆಯೋಗ? ಗೊತ್ತಿಲ್ವಾ ರಾಹುಲ್ ಗಾಂಧಿ ಅಡ್ರೆಸ್ ಕೇಳೋದು? ಅಡ್ರೆಸ್ ಗೊತ್ತಿಲ್ವಾ? ಯಾಕೆ ಇನ್ನೂ ರಾಜೀವ್ ಕುಮಾರ್ ರಾಹುಲ್ ಗಾಂಧಿ ನಿಮ್ಮ ಹತ್ರಕ್ಕೆ ಬಂದಿಲ್ಲ? ಅವ್ನ್ ಬರ್ದಂಗ ಅವ್ರನ್ನ ಏನು ಎದುರಿಸ್ತಾ ಇದ್ದೀರಾ? ಅರೆಸ್ಟ್ ಮಾಡ್ತೀವಿ ಅಂತ ಎದುರಿಸ್ತಾ ಇದ್ದೀರಾ? ಜೈಲಿಗೆ ಹಾಕಿಸ್ತೀವಿ ಅಂತ ಎದುರಿಸ್ತಾ ಇದ್ದೀರಾ? ನಿಮ್ಮ ಹತ್ರ ಬಂದು ಕೇಳದೆ ಇರ್ಲಿ ಅಂತ ಹೇಳಿ. ರಾಹುಲ್ ಗಾಂಧಿ ಬರದೇ ಇರ್ಬೋದು, ಪ್ರತಿಯೊಬ್ಬ ಭಾರತೀಯ ರಾಹುಲ್ ಗಾಂಧಿ ಆಯ್ತಾನೆ. ಆ ರಾಹುಲ್ ಗಾಂಧಿ ನಿಮ್ಮ ಹತ್ರ ಬಂದು ಕೇಳ್ತಾನೆ, ನೀವು ಅಧಿಕಾರದಿಂದ ಸುಮ್ಮನೆ ಹೇಳಿಯಕ್ಕಂತೂ ಬಿಡಲ್ಲ. ಈಗಾಗಲೇ ಜನಗಳಿಗೆ ಈಗ ಬಹಳ ಮಟ್ಟದ ನೋವು ಸಂಕಟಗಳನ್ನು ಅನುಭವಿಸ್ತಾ ಇದ್ದಾರೆ. ನಿಮ್ಮಂತಹ ವ್ಯಕ್ತಿಗಳೇ ಕೂತ್ಕೊಂಡು ಮೈಕ್ರೋ ಫೈನಾನ್ಸ್ಗಳಲ್ಲಿ ಕೂತ್ಕೊಂಡು ಜನರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಜನ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಅವರ ಮಕ್ಕಳು ಬೀದಿಗೆ ಬಿದ್ದು ಸಾಯ್ತಾ ಇದ್ದಾರೆ. ಇವತ್ತು ಜನರಿಗೆ ಈ ದೇಶದ ಕಾನೂನು ವ್ಯವಸ್ಥೆ ಮೇಲೆ ನಂಬಿಕೆ ಹೊರಟೋಗಿದೆ, ಈ ದೇಶದ ಸರ್ಕಾರದ ಮೇಲೆ ನಂಬಿಕೆ ಹೊರಟೋಗಿದೆ, ಈ ದೇಶದ ಪ್ರಜಾಪ್ರಭುತ್ವದ ನಂಬಿಕೆ ಹೊರಟೋಗಿದೆ. ಇನ್ನು ಉಳಿದಿರೋದು ಒಂದೇ, ನಿಮ್ಮಂತ ಅಧಿಕಾರಿಗಳನ್ನ ಹಿಡಿದು ಕೆಳಕ್ಕೆ ಎಳೆದು ಯಾಕೆ ಹಿಂಗ್ ಮಾಡ್ದೆ ಅಂತ ಈ ಕತ್ತಿನ ಪಟ್ಟಿ ಹಿಡಿದು ಕೇಳುವಂತ ಕಾಲ ಬಂದಿದೆ. ಮಿಸ್ಟರ್ ರಾಜೀವ್ ಕುಮಾರ್, ಇಂತಹ ವ್ಯವಸ್ಥೆಯನ್ನ ಪೊಲ್ಯೂಟ್ ಮಾಡಿದ, TN Seshan ಕಟ್ಟಿದಂತಹ ಅತ್ಯಂತ ಸುಭದ್ರ ಪ್ರಾಮಾಣಿಕ ವ್ಯವಸ್ಥೆಯನ್ನ ಅತ್ಯಂತ ಭ್ರಷ್ಟ ವ್ಯವಸ್ಥೆಯನ್ನಾಗಿ ಮಾಡಿದ, ಎಲ್ಲ ದುರ್ಮಾರ್ಗಗಳನ್ನ ಭಾರತಕ್ಕೆ ಪರಿಚಯಿಸಿದ, ಅದು ಇರುವ ಆಳುವ ಸರ್ಕಾರಕ್ಕೆ ಕೈ ಜೋಡಿಸಿ ಅವರು ಹೇಳಿದ ತಾಳಕ್ಕೆ ಕುಣಿಯುತ್ತಾ 70 ಲಕ್ಷ 70 ಲಕ್ಷ 80 ಲಕ್ಷ ಮತಗಳನ್ನ ಸೃಷ್ಟಿ ಮಾಡ್ತಾ ಅವರನ್ನ ಗೆಲ್ಲಿಸ್ತಾ ಸುಳ್ಳು ಫಲಿತಾಂಶಗಳನ್ನ ಕೊಡ್ತಾ ಸುಳ್ಳು ಚುನಾವಣೆಗಳನ್ನ ನಡೆಸ್ತಾ, ಫೆಬ್ರವರಿ 5ನೇ ತಾರೀಕು ಡೆಲ್ಲಿ ಚುನಾವಣೆ ನಡೆಯುತ್ತೆ. EVM count ಮಾಡಕ್ಕೆ ಎಷ್ಟೊತ್ತು ಬೇಕಲ್ವಾ? ಎಲ್ಲ ನಿಮ್ಗೆ EVM ಸಂಜೆ 8 ಗಂಟೆ ನಿಮ್ ಕೈ ಸಿಕ್ಬಿಡುತ್ತೆ, 9 ಗಂಟೆಗೆ 10 ಗಂಟೆಗೆ ನೀವು ಫಲಿತಾಂಶ ಕೊಡ್ಬೋದಲ್ವಾ? 10 ಗಂಟೆ ಫಲಿತಾಂಶ ಕೊಡ್ಬೋದಲ್ವಾ? ಯಾಕೆ 8ನೇ ತಾರೀಕು ಫಲಿತಾಂಶ? ಯಾಕೆಂದ್ರೆ ಅಡ್ಜಸ್ಟ್ ಮಾಡ್ಬೇಕಲ್ಲ, ಅಡ್ಜಸ್ಟ್ ಕದಿಬೇಕಲ್ಲ. ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ ರಾಜೀವ್ ಕುಮಾರ್, ಬೆಂಕಿ ಹಾಕ. 8ನೇ ತಾರೀಕು ಯಾಕೆ ನಿಮ್ಗೆ? 8ನೇ ತಾರೀಕು ಯಾಕೆ ಕಾಯ್ಬೇಕು ನೀವು?
ಕದಿಯಕ್ಕೆ, ಕಳ್ತನ ಮಾಡೋದಕ್ಕೆ, ಕಳ್ತನ ಮಾಡೋದಕ್ಕೆ, ಕಳ್ತನ ಮಾಡೋದಕ್ಕೆ. ನೀವು EVM ಇಟ್ಟಿರೋ CC footage ಯಾಕೆ ಕೊಡಲ್ಲ? EVM ಇಟ್ಟಿರೋ ಆ ಜಾಗದಲ್ಲಿ ಬೇರೆ ಬೇರೆ ಯಾವ ಅಭ್ಯರ್ಥಿಗಳನ್ನು ನೀವು ಬಿಡಲ್ಲ ಅಂತ ಹೇಳ್ತಾ ಇದ್ದೀರಾ. Okay, security purpose. ಅಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ CCTV ಫುಟೇಜ್ನ ನೀವು ಹೊರಗಡೆ ಆ ಇಟ್ಟಿರೋ ಮತಗಟ್ಟೆ ಇಟ್ಟಿರೋ ಹೊರಗಡೆ ದೊಡ್ಡ ದೊಡ್ಡ ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಮಾಡ್ಬೋದಲ್ಲ? ನೀವು ಅಷ್ಟು ಪ್ರಾಮಾಣಿಕರಾಗಿದ್ರೆ ಡಿಸ್ಪ್ಲೇ ಮಾಡ್ಬೋದಲ್ಲ? ಡಿಸ್ಪ್ಲೇ ಮಾಡ್ಬೋದಲ್ಲ? ಯಾಕೆ ಮಾಡಲ್ಲ? ಯಾಕೆಂದ್ರೆ ಕಳ್ಳರು ಕದಿಬೇಕಲ್ಲ. ಇಷ್ಟೆಲ್ಲ ಗೊತ್ತಿದ್ರು ಇವ್ರು ಕದೀತಾ ಇದಾರೆ, ಸುಳ್ಳು ಹೇಳ್ತಾ ಇದಾರೆ, CCTV footage ಕೊಡ್ತಾ ಇಲ್ಲ, 2019ರಿಂದ ಇವ್ರು ಚುನಾವಣೆ ಮಾಡ್ತಾ ಇರೋದೇ ಮೋಸ ಅಂತ ಎಲ್ಲರಿಗೂ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಗೊತ್ತಿದೆ, ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಿದೆ. ಇವತ್ತು ಭಾರತೀಯ ಏನಾಗಿದೆ ಅಂದ್ರೆ ಅವನಿಗೆ, ಭಾರತೀಯನಿಗೆ ತಲೆ ಕೆಡಿಸ್ಬಿಟ್ಟಿದ್ದಾರೆ. ಅವನ ಮೈಂಡ್ ಕರಪ್ಟ್ ಆಗೋಗಿದೆ ಭಾರತೀಯನ ಮೈಂಡ್. ಯಾಕೆಂದ್ರೆ ಅವನಿಗೆ ಗೊತ್ತಿರೋದು ಒಂದೇ, ಜೈ ರಾಮ್, ಜೈ ಶ್ರೀರಾಮ್, ಜೈ ಹನುಮಾನ್, ಜೈ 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 ಜೈ. ಜನರಿಗೆ ಧರ್ಮದ ಅಫೀಮನ್ನ ತಿನ್ಸಿ ಜನರು ಭ್ರಮೆಯಲ್ಲಿ ತೇಲಾಡ್ತಾ ತೇಲಾಡ್ತಾ ಇದ್ದಾರೆ. ಇವತ್ತು ಆ ಭ್ರಮೆಯಲ್ಲಿ ಕೆಲವರು ತೇಲಾಡ್ತಿದೆ, ಆ ತೇಲಾಡಿ ಕೊನೆಗೆ ಸಾಲದ ಸುಳಿ ಸಿಕ್ಕಾಕಿ ಬೀದಿಗೆ ಬಂದು ಆತ್ಮಹತ್ಯೆ ಮಾಡ್ಕೊಡ್ತಾರೆ ಕೆಲವು ಜನ ಇದ್ದಾರೆ. ಅವ್ರಿಗೆ ವಾಸ್ತವ ಅರ್ಥ ಆಗಿದೆ, ಇನ್ನು ಕೆಲವ್ರಿಗೆ ಅರ್ಥ ಆಗ್ತಾ ಇದೆ. ಆದ್ರೆ ನೀವು ಈ ಕಳ್ಳ ಚುನಾವಣಾಧಿಕಾರಿ ಸಾಕ್ತಾ ಇರ್ತಕ್ಕಂಥ ಕಳ್ಳ ರಾಜಕಾರಣಿಗಳು ಬಿಸಾಕ್ತಕ್ಕಂಥ ತುಂಡು ಮಾಂಸಗಳನ್ನ ತಿಂದು ಅವ್ರು ಮಾತ್ರ ಇವತ್ತು ಜೈ ಜೈ ಅಂತ ಇದ್ದಾರೆ, ಉಳಿದವರು ಕಷ್ಟ ಪಡ್ತಾ ಇದ್ದಾರೆ. ಸೊ ಅವರೆಲ್ಲ ಬಂದು ನಿಮ್ಗೆ ಪಾಠ ಕಲಿಸ್ತಾರೆ. ಈ ದೇಶ ಕಲ್ಲಿ 200 ವರ್ಷಗಳ ದಾಸ್ಯದಿಂದ ಮುಕ್ತಿಯಾಗಿ ಬಂದಿದೆ. ನಿನ್ನೆ ತಾನೇ ನಾವು ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನ ನೆನಪಿಸ್ಕೊಂಡು, ಸುಭಾಷ್ ಚಂದ್ರ ಬೋಸ್ ಹೇಳಿದ್ರು, ಒಂದು ರಕ್ತ ಕೊಡಿ, ನೀವು ಇಡೀ ರಕ್ತ ಕೊಡಿ, ನಾನು ಸ್ವಾತಂತ್ರ್ಯ ಕೊಡ್ತೀನಿ. ಇವತ್ತು ರಾಜೀವ್ ಕುಮಾರ್ ನೆನಪಿಸ್ಕೊಳ್ಳಿ, ನೀವೆಲ್ಲ ಏನು ಕಳ್ತನ ಮಾಡಿ ಇಡೀ ಸಿಸ್ಟಮ್ನ ಕ್ರೋನಿ ಕ್ಯಾಪಿಟಲಿಸ್ಟ್ ನೀವು ಕೈ ಕೊಟ್ಟಿದಿರೋ, ನಿಮ್ಮನ್ನೆಲ್ಲ ಈ ದೇಶದ ಜನ ಏನ್ ಮಾಡ್ತಾರೆ ನೋಡಿ. ಇದು ಫೇಕ್ ನರೇಟಿವ್ ಅಲ್ಲ, ಫೇಕ್ ಸೋಷಿಯಲ್ ಮೀಡಿಯಾ ಅಲ್ಲ. ನಿಮ್ಮ ಸುಳ್ಳುಗಳನ್ನ, ನಿಮ್ಮ ಸುಳ್ಳು ವ್ಯವಹಾರಗಳನ್ನ, ನಿಮ್ಮ ಕಳ್ಳತನಗಳನ್ನ ಬಹಿರಂಗವಾಗಿ ತೋರಿಸಿದ ಮತ್ತು ಲಾಜಿಕ್ ಆಗಿ ಥಿಂಕಿಂಗ್ ಕೆಪಾಸಿಟಿ ಇಟ್ಕೊಂಡು, ಥಿಂಕಿಂಗ್ ಆಗಿ ಇಟ್ಕೊಂಡು ಲಾಜಿಕ್ ಆಗಿ ಜನರ ಮುಂದೆ ಇಟ್ಟಂತಹ ಸಂಸ್ಥೆಗಳು, ನನ್ನನ್ನು ಸೇರಿದಂತೆ ಸಾಕಷ್ಟು ಸಂಸ್ಥೆಗಳು ನಿಮ್ಮ ಮುಂದೆ ನಿಮ್ಮ ಕಳ್ಳತನಗಳನ್ನ ಆಚೆ ಇಟ್ಟಿದ್ದಾವೆ. ಈಗ ಗೋಧಿ ಮೀಡಿಯಾಗಳಂತ ಇವನ್ನ ಕ್ಯಾಪ್ಚರ್ ಮಾಡಕ್ ಆಗೋಲ್ಲ ನಿಮ್ ಕೈಲಿ. ಅದಕ್ಕೆ ಹೇಳ್ತಾ ಇದ್ರ ಸೋಷಿಯಲ್ ಮೀಡಿಯಾ ಪೊಲ್ಯೂಟ್ ಆಗಿದೆ ಅಂತ. ಪೊಲ್ಯೂಟ್ ಆಗಿರೋದು ನೀವು, ನಿಮ್ಮ ಕಳ್ಳರು, ನಿಮ್ ಕಳ್ಳ ಸಿಸ್ಟಮ್.
ಈ ಪೊಲ್ಯೂಷನ್ ತೆಗೆಯೋದಕ್ಕೆ ಬರ್ತಾ ಇದೀವಿ, ನಾವೆಲ್ಲ ಬರ್ತೀವಿ, ತೆಗಿತೀವಿ, ನಿಮ್ಮನ್ನೆಲ್ಲ ಜೈಲಿಗೆ ಅಟ್ಟುತ್ತೀವಿ. ನೀವೆಲ್ಲ ಜೈಲಿಗೆ ಹೋಗೋ ದಿನ ಬಹಳ ದಿನ ಇಲ್ಲ, ಬಹಳ ದಿನ ಇಲ್ಲ, ಬರ್ತಾ ಇದೆ, ಬಹಳ ದಿನ ಇಲ್ಲ, ಕೆಲವೇ ದಿನಗಳಿವೆ. ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾ ಇರಿ, ಎಚ್ಚೆತ್ಕೊಳ್ಳಿ. ಇಂಥ ಕಳ್ಳರನ್ನ ಜೈಲಿಗೆ ಅಟ್ಟೋವರೆಗೂ ಬಿಡಬೇಡಿ. ಎದ್ದೇಳಿ ಭಾರತೀಯರೇ, ಎದ್ದೇಳಿ. ನಿಮ್ಮ ಎಚ್ಚರಿಕೆ, ಸುಭಾಷ್ ಚಂದ್ರ ಬೋಸ್ ಹೇಳಿದ ಹಾಗೆ ನಿಮ್ಮ ಎಚ್ಚರಿಕೆ ಮತ್ತು ಸರಿಯಾದ ಆಲೋಚನೆ ಮತ್ತು ಥಿಂಕಿಂಗ್ ಕೆಪಾಸಿಟಿ, ಅಂದ್ರೆ ಲಾಜಿಕ್ ಆಗಿ ಯೋಚನೆ ಮಾಡ್ತಕ್ಕಂಥದ್ದು, ಲಾಜಿಕ್ ಆಗಿ ಯೋಚನೆ ಮಾಡ್ತಕ್ಕಂಥದ್ದು. CCTV footage ಕೊಡಲ್ಲ ಅಂತಂದ್ರೆ ಒಟ್ಟು ಮತಗಳು ಎಷ್ಟು ಅಂತೇಳಿ ನಂಬರ್ ಹೇಳಿದೆ, ಪರ್ಸೆಂಟೇಜ್ ಹೇಳ್ತಾ ನಾಟಕ ಮಾಡ್ತಾನೆ ಅನ್ನೋದು ಅರ್ಥ ಮಾಡ್ಕೊಳ್ದವರೆಗೂ ನಮ್ಮ ದೇಶ ಹೀಗೆ ಇರುತ್ತೆ. ಎಚ್ಚೆತ್ಕೊಳ್ಳಿ. ರಾಜೀವ್ ಕುಮಾರ್ನ ಹಿಡಿದು ಪ್ರಶ್ನೆ ಮಾಡಿ, ಎಲ್ಲಿರ್ತಾನೆ ಅಲ್ಲಿ ಹೋಗೋಣ, ಬನ್ನಿ ಬನ್ನಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.